ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಹಲುವಾಡಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲೊಂದು ಯಾಜಮಾನ ನಾಟಿ ಕೋಳಿ ಫಾರ್ಮ್ ಅಂತ ಮಾಡಿದ್ದಾರೆ. ಪ್ಯೂರ್ ನಾಟಿ ಕೋಳಿ ಇದೆ. ಅದು ಯಾವ ತರ ಸಾಕಣೆ ಮಾಡ್ತಾ ಇದ್ದಾರೆ ನಿಮಗೆ ಸಂಪೂರ್ಣ ಮಾಹಿತಿ ಬನ್ನಿ ತಿಳಿಸ್ಕೊಡ್ತೀನಿ. ಸರ್ ನಮಸ್ತೆ ಸರ್, ಪರಿಚಯ ಪಡ್ಕೊಳ್ಳಿ ನಿಮ್ದು.
ನಮಸ್ತೆ. ಹಾ ಸರ್, ಸುಕೇಶ್ ಅಂತ, ಹಲುವಾಡಿ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಕೊತ್ತತ್ತಿ ಹೋಬಳಿ ಬರುತ್ತೆ.
ಹಾ. ಹ್ಮ್ ಹ್ಮ್ ನೀವು ನಾಟಿ ಕೋಳಿ ಮಾಡ್ಬೇಕನ್ಸಿದ್ ಯಾವಾಗ ಸರ್?
ಸರ್, ಲಾಕ್ ಡೌನ್ ಅಲ್ಲಿ ನಾವು ಏನಾಯ್ತು, ಮನೇಲಿ ಇದ್ವಲ್ಲ, ಆ ಟೈಮಲ್ಲಿ ಬಾಯ್ಲರ್ ಎಲ್ಲ ಇದ್ ಮಾಡ್ತಿದ್ರು ನೋಡಿ, ರೋಗ ಬರ್ತೈತೆ ಅನ್ಬಿಟ್ಟೆಲ್ಲ ಇದ್ ಮಾಡ್ತಿದ್ರು.
ಹಾ. ಹ್ಮ್ ಹ್ಮ್.
ಆ ಟೈಮಲ್ಲಿ ಏನಾಯ್ತು, ನಾವು ಫ್ರೆಂಡ್ಸ್ ಎಲ್ಲ ಒಂದ್ 3 ಜನ ಸೇರಿ ಒಂದ್ 20,000 ಹಾಕಿ ಬಾಯ್ಲರ್ ಕೋಳಿ ತಂದ್ವಿ.
ಹಾ. ಹ್ಮ್.
ಅಲ್ಲಿ 70 ರೂಪಾಯಿ ಏನಂತಂದ್ರೆ ಇಲ್ಲಿ 100 ರೂಪಾಯಿ 150 ರೂಪಾಯಿ ತರ ಮಾಡಿದ್ವಿ.
ಹ್ಮ್.
ಮಾರಿ ಖಾಲಿ ಆಯ್ತು. ಆಮೇಲೆ ಶೆಡ್ ಖಾಲಿ ಇತ್ತಲ್ಲ, ಜಾಗ ಐತ್ ನಮ್ದು, ಹಳೇದು ಮನೆ ಇತ್ತು.
ಹ್ಮ್.
ಹಂಗಾಗಿ ಏನಾಯ್ತು, ಇನ್ಯಾಕ್ ಬಿಡ್ಬೇಕಂದ್ರೆ ನಾವು ಅದಕ್ಕಿಂತ ಮುಂಚೆನೆ ಕೋಳಿ ಸಾಕ್ತಿದ್ವಿ.
ಹ್ಮ್.
ಅಂದ್ರೆ ಮನೆಗೆ ನಾಟಿ ಕೋಳಿ, ಗಿರಾಜ್ ಈ ತರ ಸಾಕ್ತಿದ್ವಿ ಚಿಕ್ಕದ್ರಲ್ಲಿ.
ಹ್ಮ್. ಹ್ಮ್.
ಆಮೇಲೆ ಇನ್ನೇನು ಏನಾದ್ರು ಮಾಡೋಣ ಅನ್ಬಿಟ್ಟು ಮತ್ತೆ ಗಿರಾಜ ತಂದು ಸಾಕಿದ್ವಿ ಫಸ್ಟ್.
ಹ್ಮ್.
ಆಮೇಲೆ ಅದು ಸೇಲ್ ಆಯ್ತು. ಬಂದವರೆಲ್ಲ ಜಾಸ್ತಿ ನಾಟಿ ಕೇಳ್ತಿರಲ್ಲ, ಹಂಗಾಗಿ ನಾಟಿನೇ ಸಾಕೋಣ ಅಂತ ಮತ್ತೆ ಶುರು ಮಾಡಿದ್ವಿ. ಒಂದ್ 100-200 ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ಅದು ಸ್ವಲ್ಪ ಚೆನ್ನಾಗಿ ನಡೀತು. ಸೆಕೆಂಡ್ ಲಾಕ್ಡೌನ್ ಅಲ್ಲಿ ಇನ್ನೂ ರೆಸ್ಪಾನ್ಸ್ ಚೆನ್ನಾಗಾಯ್ತು ನಮ್ಗೆ, ಚೆನ್ನಾಗಿ ಸೇಲ್ ಆಯ್ತಲ್ಲ.
ಹ್ಮ್.
ಆಮೇಲೆ ನಮ್ದು ವೆಬ್ಸೈಟ್ ಎಲ್ಲ ಇದ್ ಮಾಡಿ ಆಮೇಲೆ ಗ್ರಾಮ ಪಂಚಾಯತಿಯಿಂದ ಇದನ್ ಕೊಟ್ರು, ಒಂದ್ 19,000 ಅನುದಾನ ಬಂತು.
ಹ್ಮ್.
ನಮ್ದೇ ಹಳೇದು ಆಲಮನೆದು ಇದಿತ್ತು, ಅದನ್ನ ಇನ್ನೊಂದ್ ಸ್ವಲ್ಪ ಆಲ್ಟರ್ನೇಟ್ ಮಾಡಿ ಮಾಡಿದ್ವಿ. ಒಂದ್ 300 ಕೋಳಿ ಸಾಕೋ ತರ ಚೆನ್ನಾಗಿ ಬಿಸ್ನೆಸ್ ಇಂಪ್ರೂವ್ ಆಯ್ತು. ಅಲ್ಲಿ ಮತ್ತೆ ಇದೊಂದು ಇನ್ನೊಂದು ಎಕ್ಸ್ಟ್ರಾ ಮಾಡ್ಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಈ ನಾಟಿ ಕೋಳಿ ಮಾಡಕ್ ಮುಂಚೆ ನಿಮ್ಗೆ ಅನುಭವ ಇತ್ತಾ ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ನೋಡ್ಕೊಂಡ್ ಬಂದಿರೋದು?
ಅಂದ್ರೆ ಮನೇಲಿ ಸಾಕಿದ್ವಿ ಚಿಕ್ಕ ಒಂದ್ 8 ಕೋಳಿ 10 ಕೋಳಿ ತರ ಸಾಕಿ ಮನೇಲೆ ಮರಿ ಮಾಡಿಸಿ ಮಾಡಿದ್ವಿ.
ಹ್ಮ್.
ಚಿಕ್ಕದ್ರಿಂದನೂ ಸ್ವಲ್ಪ ಅನುಭವ ಇತ್ತು.
ಹಾ ಹಾ.
ಆಮೇಲೆ ಚಿಕ್ಕದ್ರಿಂದ ಮನೇಲಿ ದನ ಕರ ಕೋಳಿ ಅವೆಲ್ಲ ಸಾಕ್ತಿರಲ್ಲ, ಹಂಗಾಗಿ ನೋಡಿ ಸ್ವಲ್ಪ ಅನುಭವ ಇತ್ತು.
ಹ್ಮ್. ಹ್ಮ್.
ಆಮೇಲೆ ಇದನ್ನ ಮಾಡ್ತಾ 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 ಅಭ್ಯಾಸ ಆಯ್ತು.
ಓಕೆ. ಇದು ಬಾಯ್ಲರ್ ಆದ್ಮೇಲೆ ನಾಟಿ ಕೋಳಿ ಮಾಡ್ಬೇಕಂತಿದೆ.
ಅಂದ್ರೆ ಸರ್, ಇದಕ್ಕಂದ್ರೆ ಓನ್ ಮಾರ್ಕೆಟಿಂಗ್ ಇರುತ್ತೆ, ಯಾರನ್ನೂ ಇದ್ ಮಾಡಂಗಿರಲ್ಲ.
ಹಾ.
ಅದು ಇಷ್ಟೇ ದಿನ ಅಷ್ಟಿಂದಲೇ ಮಾರ್ಬೇಕು.
ಹ್ಮ್.
ಇದ್ರ ಆತರ ಏನಿರಲ್ವಲ್ಲ, 40 ದಿನ 38 ದಿನಕ್ಕೇನೆ ಮಾರ್ಬೇಕು.
ಅದು ಬಾಯ್ಲರ್ ಆದ್ರೆ ಅದು ಇಷ್ಟು ದಿನಕ್ಕೆ ತರಬೇಕು, 40 ಮಾರ್ಬೇಕು,
ಅದು ಅವರು ಮರಿ ಯಾವಾಗ ಕೊಡ್ತಾರೆ ಅವಾಗ ತಗೊಂಡು ಟೈಪಿಂಗ್ ಆದ್ರೆ ಆತರ.
ಅವಾಗ ತರಬೇಕು.
ಆಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಲ್ಲ, ನಮ್ಮ ಹತ್ರ ಅಷ್ಟು ಜಾಗನೂ ಇರ್ಲಿಲ್ಲ.
ಹ್ಮ್ ಹ್ಮ್. ಶೆಡ್ ಇರ್ಬೇಕು ಅದಕ್ಕೆ.
ಶೆಡ್ಗೆನೆ 8-10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಒಂದ್ 5,000 10,000 ಸಾಕ್ತೀನಿ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ.
ಹ್ಮ್. ಹಾ.
ಇದಾದ್ರೆ ನಮ್ ಇರೋ ಜಾಗದಲ್ಲೇ ಮಾಡ್ಬೋದಲ್ಲ.
ಹ್ಮ್.
ಇವತ್ತೇನ್ ನಾವು ಶೆಡ್ಗೆ ಇನ್ವೆಸ್ಟ್ಮೆಂಟ್ ಅಂದ್ರೆ ಒಂದ್ 70-80 ಸಾವಿರ ರೂಪಾಯಿ ಮಾಡಿದೀವಿ ಅಷ್ಟೇ.
ಬೇಕಾಗ್ತದೆ.
ಇದು ನಮ್ಗೆ ಮೋಸ ಆಗಲ್ಲ.
ಹ್ಮ್.
ಅದಕ್ಕಾದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ಬೇಕು. ಆಮೇಲೆ ಅದಕ್ಕೆ ಅಂತಾನೆ ಇರ್ಬೇಕು. ಇದು ಪಾರ್ಟ್ ಟೈಮ್ ಜಾಬ್ ತರ ಮಾಡ್ತಿರೋದು ನಾವು.
ನಾಟಿ ಕೋಳಿಗಾದ್ರೆ ಶೆಡ್ ಸಿಂಪಲ್ ಆಗಿದ್ರೆ ನಡೀತದ ಅದೇ?
ಸಿಂಪಲ್ ಆಗಿದ್ರೆ ಸಾಕು.
ಹಾ. ಅದೇ ತರ ಏನು ಸೆಟಪ್ ಆ ತರ ಎಲ್ಲ
ಅದಕ್ಕೆ ಸೆಟಪ್ ಗಿಟಪ್ ಅಂತ ಏನಿಲ್ಲ ಸರ್, ಇರೋ ಮನೆ ಯಾವ್ದಾದ್ರು ಹಳೆ ಮನೆ ತೀರು ದನಿನ್ ಕೊಟ್ಕೆಲೆ ಸಾಕ್ಬೋದು ಆರಾಮಾಗಿ.
ಹಾ. ಹ್ಮ್ ಹ್ಮ್.
ಇದೇ ತರ ಕಟ್ಬೇಕು ಅದೇ ತರ ಕಟ್ಬೇಕಂತ ಏನಿಲ್ಲ. ಈಗ ನಮ್ದೇ ನೋಡಿ ಏನಿಲ್ಲ, ಜಸ್ಟ್ ಶೀಟ್ ಹಾಕೊಂಡ್ ಮುಂಚೆ ರೀತಿ ಮಾಡಿದೀವಿ ಅಷ್ಟೇ.
ಹಾ ಹಾ.
ಅದಕ್ಕೆ ಯಾವ ತರ ಇದು ನಡೆಯುತ್ತೆ, ನಾವು ನೀಟಾಗಿ ನೋಡ್ಕೊಬೇಕು ಅಷ್ಟೇ ಅವನ್ನ.
ಹ್ಮ್.
ಸರ್, ನೀವು ಮರಿ ಎಲ್ಲ ಎಲ್ಲಿಂದ ತಗೊಂಬರ್ತೀರಾ?
ಇಲ್ಲೇ ಮಂಡ್ಯದ ಗೌರಿಶಂಕರ್ ಚೌಟ್ರಿ ಹತ್ರ ತಗೊಂಬರ್ತೀವಿ.
ಹಾಂ,
ಚೇತನ್ ಅಂದ್ಬಿಟ್ಟು ಬನ್ನಳ್ಳಿಯವರು, ಅವ್ರ ಹತ್ರ ತಗೊಂಬರ್ತೀವಿ.
ಅಲ್ಲಿ ಯಾವ ಥರ ಅವ್ರು ಮರಿ ಮಾಡ್ಕೊಡ್ತಾರೆ?
ಅವ್ರ ಮರಿ ಹ್ಯಾಚಿಂಗ್ ಇನ್ಕ್ಯುಬೇಟರ್ ಮಾಡ್ತಾರೆ.
ಆಯ್ತು.
ಹಳ್ಳಿ ಮೇಲೆ ಮೊಟ್ಟೆ ಕಲೆಕ್ಷನ್ ಮಾಡಿ ಅದನ್ನ ತಂದು ಹ್ಯಾಚಿಂಗ್ ಮಾಡಿ ನಮ್ಗೆ 21 ದಿನ ಮರಿ ಕೊಡ್ತಾರೆ
ಹ್ಞೂ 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 ಓಕೆ. ಹ್ಞೂ ಅಲ್ಲಿಂದ ತಂದಮೇಲೆ ನೀವು ಯಾವ ಥರ ಆರೈಕೆ ಮಾಡಬೇಕು ಅಲ್ಲಿ?
ಸರ್. ಬ್ರೂಡಿಂಗ್ ಸೆಟಪ್ ಮಾಡಿರ್ತೀವಿ ನೀಟಾಗಿ.
ಓಕೆ.
ಕೆಳಗಡೆ ಜಳ್ಳೆಲ್ಲ ಹಾಕಿ ಪೇಪರ್ ಹಾಕಿ, ಫೀಡ್ಸ್ ಇತ್ತು ಅಂದ್ರೆ ಫೀಡ್ನೇ ಹಾಕ್ತಿವಿ, ಇಲ್ಲ ಅಂದ್ರೆ ಫಸ್ಟೇ ರವೆ ಕೊಡ್ತೀವಿ.
ಹ್ಞೂ ಓಕೆ.
ಮತ್ತೆ ಅಲ್ಲಿಂದ ಟ್ರಾವೆಲ್ ಮಾಡಿ ಸುಸ್ತಾಗಿರ್ತದೆ ಮರಿ ಅಂದ್ಬಿಟ್ಟು ಬೆಲ್ಲ ನೀರು ಕೊಡ್ತೀವಿ, ಬೆಲ್ಲ ನೀರು ಕೊಡ್ತೀವಿ.
ಹ್ಞೂ ಬೆಲ್ಲದ ಮೇಲೆ. ಹಾಂ.
ಮತ್ತೆ ಲೈಟ್ ಇಟ್ಬಿಟ್ಟು ಕಾವು ಕೊಡ್ತೀವಿ. ಮರಿ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಆಮೇಲೆ ಇದ್ಲು ಕಾವು ಈ ತರ ಎಲ್ಲ ಕೊಡ್ತೀವಿ.
ಹ್ಞೂ ಸರ್, ಇವಾಗ ನೀವು ಸಾಕಣೆ ಮಾಡಿರೋದು ಪ್ಯೂರ್ ನಾಟಿ ಕೋಳಿನಾ?
ಸರ್, ಪ್ಯೂರ್ ನಾಟಿ
ಇದು ಪ್ಯೂರ್ ನಾಟಿ ಕೋಳಿ ಅಂತ ಹೆಂಗೆ ಗುರ್ಸೋದು?
ಸರ್. ಇದೇ ಮೊಟ್ಟೆಗೆ ಮರಿ ಮಾಡ್ಸುತ್ತೆ.
ಹಾಂ.
ಇದು ನಾವು ಪೇರೆಂಟ್ ಇಲ್ಲ ಇದಕ್ಕೆ, ಹಳ್ಳಿ ಮೇಲೆ ಮೊಟ್ಟೆ ಕಲೆಕ್ಟ್ ಮಾಡೇ ಮಾಡ್ಬೇಕು.
ಓಕೆ. ಹ್ಞೂ ಹ್ಞೂ
ಇದು ವರ್ಷಕ್ಕೆ ನಿಮ್ಗೆ 90 ರಿಂದ 100 ಮೊಟ್ಟೆ ಕೊಡುತ್ತೆ.
ಹ್ಞೂ
ಇದನ್ನ ಪೇರೆಂಟ್ ಮಾಡಿ ಶಟಲ್ಸ್ ಹಾಕಿ ಇದ್ರ ಮೊಟ್ಟೆ ಕಲೆಕ್ಟ್ ಮಾಡಿ ಮಾಡೋದು ಹಿಂಸೆ.
ಓಕೆ.
ಹಂಗಾಗಿ ಅವ್ರೇನ್ ಮಾಡ್ತಾರೆ, ಹಳ್ಳಿ ಮೇಲೆ ಮೊಟ್ಟೆ ಕಲೆಕ್ಷನ್ ಮಾಡಿ ಮರಿ ಮಾಡಿಸ್ಕೊಡ್ತಾರೆ ನಮ್ಗೆ, ಮಾಡ್ಕೊಡ್ತಾರೆ.
ಹ್ಞೂ ಹ್ಯಾಚಿಂಗ್ ಮಿಷಿನಲ್ಲಿ ಮಾಡ್ಕೊಡ್ತಾರೆ.
ಇದ್ರಲ್ಲೇನೋ ನಮ್ಗೊಂದ್ 1000 ಮರಿ ತಗೊಂಡ್ರೆ ನಾವು ಒಂದ್ 40-50 ಮರಿ ಕ್ರಾಸ್ ಬರುತ್ತೆ.
ಓಕೆ.
ಅಂದ್ರೆ ಅವ್ರ ಮೇಲೆ ನಾಟಿ ಕೋಳಿ ಸಾಕಿರ್ತಾರೆ, ಅವ್ರ ಮೇಲೆ ಗಿರಾಜ ಹುಂಜ ಇರುತ್ತೆ, ಇಲ್ಲ ಡಿಫಿ ಕ್ರಾಸ್ ಇರುತ್ತೆ.
ಹ್ಞೂ ಹ್ಞೂ
ಅದು ಕ್ರಾಸ್ ಆದಾಗ ಒಂದ್ ಸ್ವಲ್ಪ 40-50 ಮರಿ ಕ್ರಾಸ್ ಬಂದೇ ಬರುತ್ತೆ.
ಓಕೆ.
ಇನ್ನು ಆಲ್ಮೋಸ್ಟ್ ಅಲ್ಲಿ ಇನ್ನೆಲ್ಲ ಪ್ಯೂರೇ ಇರುತ್ತೆ.
ಹ್ಞೂ ಹ್ಞೂ ಸರ್, ಹೆಂಗೆ ಇದು ನಾಟಿ ಕೋಳಿಗೂ ಬೈಲರ್ಗೆ ಅಂದ್ರೆ ನಾಟಿ ಕೋಳಿ ಖರ್ಚು ಕಮ್ಮಿ, ಇದು ಲಾಭ ಹೆಂಗೆ?
ಖರ್ಚು ಕಮ್ಮಿ ಸರ್, ಲಾಭ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಮ್ದು ಓನ್ ಮಾರ್ಕೆಟ್ ಅಲ್ವಾ, ನಾವು ಮಾಡಿದಷ್ಟು ರೈಟ್, ನಾವ್ ಇಷ್ಟು ರೈಟ್ ನಮ್ಗೆ ಇಷ್ಟು ರೈಟ್ ಓಕೆ ಯಾರು ಕೊಡ್ತೀವಿಲ್ಲ ಕೊಡಲ್ಲ.
ಹಾಂ,
ಬಾಯ್ಲರ್ ಹಂಗಲ್ವಲ್ಲ, ಏರುಪೇರು ಆಗ್ತಾ ಇರುತ್ತೆ.
ಹೌದು, ರೇಟ್ ರಿಸ್ಕ್ ಇರುತ್ತೆ, ಆಮೇಲೆ ಕಾಯಿಲೆಗಳು ಜಾಸ್ತಿ ಬರುತ್ತೆ.
ಆಮೇಲೆ ಇಷ್ಟಿಂದಲೇ ಮಾರ್ಬೇಕು ಅಂತ ಇರುತ್ತಲ್ಲ,
ಇದು ನಾಟಿ ಕೋಳಿಗೆ ಅಷ್ಟೊಂದೇನಿಲ್ಲ ಸರ್.
ಕಾಯಿಲೆಗಳು ಜಾಸ್ತಿ ಬರುತ್ತೆ. ಅಷ್ಟೊಂದೇನ್ ಬರಲ್ಲ ಸರ್. ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿದ್ರೆ ಸ್ವಲ್ಪ ಬರುತ್ತೆ.
ಹ್ಞೂ
ಕಮ್ಮಿ 400-500 ಈ ತರ ಸಾಕಿದ್ರೆ ಅಂತ ಕಾಯಿಲೆ ಏನ್ ಬರಲ್ಲ.
ಹ್ಞೂ
ವರ್ಷದಲ್ಲಿ ಈ ಸೀಸನ್ ಅಲ್ಲಿ ಸ್ವಲ್ಪ ಬರುತ್ತೆ
ಮರಿ ತಂದ್ಮೇಲೆ ಎಷ್ಟು ದಿನ ಹುಷಾರಾಗಿ ನೋಡ್ಕೊಬೇಕು ಅದು ದೊಡ್ಡದಾಗ?
ಸರ್. ನಾವು ಒಂದ್ 22-23 ದಿನ ಮಾತ್ರ ನೀಟಾಗಿ ನೋಡ್ಬೇಕು. ಯಾಕಂದ್ರೆ ಅದು ಮರಿ ನಾವೊಂದು 30-35 ಡಿಗ್ರಿ ಟೆಂಪರೇಚರ್ ಅಲ್ಲೇ ಮೇಂಟೈನ್ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಅವು ತಾಯಿ ಇರಲ್ವಲ್ಲ, ಕಾವು ಕೊಡ್ಬೇಕು.
ಹೌದು.
ತಾಯಿ ಆದ್ರೆ ಇದ್ ಮಾಡುತ್ತೆ.
ಹ್ಞೂ
ಇದಕ್ ನಾವೇನ್ ಮಾಡ್ತೀವಿ, 200 ವ್ಯಾಟ್ ಬಲ್ಬ್ ಬರುತ್ತೆ, ಅದನ್ನ ಹಾಕಿ, ಇಲ್ಲ ಅಂದ್ರೆ ಚಾರ್ಕೋಲ್ ಇದ್ಲು ಬರುತ್ತೆ, ಅದನ್ನ ಹಾಕಿ ನೀಟಾಗಿ ಬೆಚ್ಚಗೆ ಇಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಮರಿ ಚೂಡಿಸೋದು, ಗೊಬ್ಬರ ಹಾಕೊಂಡ್ ಕೂತ್ಕೊಳ್ಳೋದು ಈ ತರ ಮಾಡ್ತೇವೆ.
ಹ್ಞೂ
ಹಂಗಾಗಿ ಕಾವು ಕೊಟ್ಟು ನೀಟಾಗಿ ಸಾಕಿದ್ರೆ ಚೆನ್ನಾಗ್ ಬರುತ್ತೆ.
ನಿಮಗೆ ಇವರು ಅಲ್ಲಿಂದ ತಗೊಂಬರ್ತೀರಲ್ಲ ಮರಿ, ಅಲ್ಲಿಂದನೇ ವ್ಯಾಕ್ಸಿನ್ ಹಾಕ್ತಿರ್ತಾರ, ಇಲ್ಲೇ ಹಾಕ್ತೀರಾ ನೀವು?
ಹಾ ಸರ್, ಫಸ್ಟ್ ಅವ್ರು ಮಾಡಿರ್ತಾರೆ.
ಹಾಂ.
ಮರಿ ಆಚೆ ಬಂದ ತಕ್ಷಣ ಒಂದು ಆಂಟಿಬಯೋಟಿಕ್ ಮಾಡಿರ್ತಾರೆ.
ಹ್ಞೂ
ಆಮೇಲೆ ನಾವು ತಂದ ತಕ್ಷಣ ಬೆಲ್ಲ ನೀರು ಕೊಡ್ತೀವಿ. Weekly one time 3 weeks vaccine ಮಾಡ್ತೀವಿ. 7 ಡೇಸ್ ಒಂದ್ಸಲಿ.
ಅದು ಯಾವ ಥರ ಇಂಜೆಕ್ಷನ್ ಮಾಡ್ತೀರಾ ಇಲ್ಲ ನೀರು ಜೊತೆ?
ಇಂಜೆಕ್ಷನ್ ಅಲ್ಲ ಸರ್, ಒಂದು ಇದು ಬರುತ್ತೆ, ಕಣ್ಣು ಡ್ರಾಪ್ ಹಾಕ್ತೀವಲ್ಲ ಆ ತರ ಬರುತ್ತೆ.
ಹಾಂ. ಓಕೆ.
ಅದಕ್ಕೆ ಮೆಡಿಸಿನ್ ತಂದ ಫಸ್ಟ್ B1 ಅಂತ ಬರುತ್ತೆ, ಅದನ್ನ ಹಾಕ್ತಿವಿ.
ಹ್ಞೂ ಹ್ಞೂ
ಸೆಕೆಂಡ್ ಒಂದು IBD plus ಹಾಕ್ತಿವಿ. ಮೂರನೇದು ಲಸೋಟ ಹಾಕ್ತಿವಿ.
ಹಾಂ.
ಪ್ರತಿಯೊಂದು ಮರಿನ ಹಿಡಿದು ಕಣ್ಣಿಗೆ ಹಾಕ್ತಿವಿ.
ನೀವು ಮರಿ ತಗೊಂಡ್ಬಿಟ್ಟು ಬರೀ ಮರಿ ಅಂತ ಸೇಲ್ ಮಾಡ್ತೀರಾ ಇಲ್ಲ ನಾಟಿ ಮಾಂಸ?
ಸರ್, ಮರಿನೂ ಸೇಲ್ ಮಾಡ್ತೀವಿ, ಮಾಂಸಕ್ಕೂ ಮಾಡ್ತೀವಿ.
ಹಾಂ ಹಾಂ.
ಮೈನ್ ಈಗ ತಿಂಗಳು ಮರಿ ಕೇಳ್ತಾರೆ, ಅವ್ರಿಗೆ 25-26 ದಿನ ಆದ್ಮೇಲೆ ಮಾರಕ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ.
ತಿಂಗಳು ಮರಿ ಎಷ್ಟು ಸೇಲ್ ಆದ ಉಳ್ಕೊಂಡ್ರೆ ಅದನ್ನೇ ದಪ್ಪ ಮಾಡಿ ಕುಯ್ಯಕ್ ಮಾಡ್ತೀವಿ.
ನಿಮಗೆ ಎಷ್ಟು ರೂಪಾಯಿ ಬೀಳುತ್ತೆ ಸರ್ ಅಲ್ಲಿಂದ ಇಲ್ಲಿ ಟ್ರಾನ್ಸ್ಪೋರ್ಟ್ ಎಲ್ಲ?
ಅಲ್ಲಿ ನಮ್ಗೊಂದ್ ಮರಿ 38 ರೂಪಾಯಿ ಕೊಡ್ತಾರೆ. ಅವರೇ ತಂದು ಮನೆ ಹತ್ರ ಕೊಡ್ತಾರೆ, ನಾವೇನು ಹೋಗಲ್ಲ, ಅವರೇ ತಂದು ಕೊಡ್ತಾರೆ.
ಅವರೇ ಟ್ರಾನ್ಸ್ಪೋರ್ಟ್ ಅವ್ರದ್ದು ಇರುತ್ತೆ.
ಅವ್ರದ್ದು ವೆಹಿಕಲ್ ಇದೆ, ಅವರೇ ತಂದು ಕೊಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ
ನಾವು ಸಾಕಿ ಅದನ್ನ 95 ರೂಪಾಯಿ 100 ರೂಪಾಯಿ ಈ ತರ ಮಾಡ್ತೀವಿ.
ಹ್ಞೂ. ಓಕೆ ಸರ್, ಇದರಲ್ಲಿ ಗಂಡು ಹೆಣ್ಣು ಅಂತ ಯಾವ ಥರ ನೀವು ಗುರ್ತು ಮಾಡ್ತೀರಾ?
ಇಲ್ಲೇ ಗೊತ್ತಾಗೋದು ನೋಡಿ ಸರ್, ಇಲ್ಲಿ ನೋಡಿ, ಇದು ಬಂದು ಹೆಣ್ಣು, ಜುಟ್ಟು ಬರಲ್ಲ.
ಹ್ಞೂ.
ಇದು ಬಂದು ಗಂಡು.
ಯಾವ ಥರ ಗೊತ್ತಾಗುತ್ತೆ ಸರ್ ಅದು ಇದ್ರ ಮೇಲೆ?
ಇಲ್ಲಿ ನೋಡಿ, ಇಲ್ಲಿ ಜುಟ್ಟು ಬರುತ್ತೆ, ಇದಕ್ಕೆ ಹೆಣ್ಣಿಗೆ ಜುಟ್ಟು ಬರಲ್ಲ.
ಹಾಂ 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 ಹಾಂ. ಇದ್ರ ಮೇಲೆ ನೀವು ಗುರ್ತು ಮಾಡಿ.
ಇದು ಹೆಣ್ಣು, ಇದು ಗಂಡು.
ಹ್ಞೂ ಹ್ಞೂ
20 ದಿನಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ, 20-25 ದಿನಕ್ಕೆಲ್ಲ.
ಹ್ಞೂ.
ಹೆಣ್ಣಿಗೆ ಆದ್ರೆ ಈ ತರ ಇರುತ್ತೆ, ಜುಟ್ಟು ಜಾಸ್ತಿ ಬರಲ್ಲ. ಗಂಡಿಗೆ ಈ ತರ ಬರುತ್ತೆ.
ಓಕೆ ಓಕೆ. ಇದು ಮೊಟ್ಟೆ ಪರ್ಪಸ್ ಏನು ಮಾಡ್ತಿಲ್ಲ?
ಇಲ್ಲ, ಮೊಟ್ಟೆ ಮಾಡಲ್ಲ ಸರ್, ಮೀಟ್ ಪರ್ಪಸ್.
ಹಾಂ
ಯಾಕೆ ನಮ್ ಸ್ಪೇಸ್ ಕಮ್ಮಿ ಐತೆ.
ಹಾಂ.
ಆಮೇಲೆ ಮರಿನೇ ಸೇಲ್ ಮಾಡೋದ್ರಿಂದ ಮರಿಗೆ 2 ಶೆಡ್ ಇಟ್ಕೊಂಡಿದೀವಿ, ದೊಡ್ಡ ಕೋಳಿಗೆ ಒಂದ್ ಶೆಡ್ ಇಟ್ಕೊಂಡಿದೀವಿ.
ಹ್ಞೂ. ಸರ್, ಇದಕ್ಕೆ ಫೀಡ್ ಎಲ್ಲ ಯಾವ ಥರ ಕೊಡ್ತೀರಾ?
ಫೀಡು ಸ್ಟಾರ್ಟರ್ಸ್, ಫ್ರೀ ಸ್ಟಾರ್ಟರ್ಸ್ ಅಂತ ಬರುತ್ತೆ, ಅದನ್ನ ಹಾಕ್ತೀವಿ, ಅಂಗಡಿಲಿ ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ.
ದಪ್ಪ ಕೋಳಿಗೆ ಮಾತ್ರ ಮಾರಾಟ ಮಾಡೋ ಟೈಮಲ್ಲಿ ರಾಗಿ, ಜೋಳ, ಅಕ್ಕಿ ನುಚ್ಚು ಈ ತರ ಹಾಕ್ತೀವಿ.
ರಾಗಿ.
ಇನ್ನೆಲ್ಲ ಫೀಡ್ ಹಾಕ್ತೀವಿ ಮರಿ.
ಸರ್, ಇದು ಹೊರಗಡೆ ಬಿಟ್ಬಿಟ್ಟು ಏನು ಮೇಯಿಸಲ್ಲ ನೀವು?
ಸರ್ ಬಿಡ್ತೀವಿ ಸರ್, ಅಂದ್ರೆ ಇದು ಮರಿ ಬಿಸಿಲಿದ್ದಾಗ ಬಿಡ್ತೀವಿ ಆಚೆ ಅಷ್ಟೇ.
ಹ್ಞೂ. ಓಕೆ.
ಒಂದ್ 10 ಗಂಟೆ ಮೇಲೆ ಬಿಡ್ತೀವಿ, ಒಂದ್ ಸ್ವಲ್ಪ ಬಿಸಿಲು ಕಾಯಿಲೆ ಅಂತ.
ಹ್ಞೂ.
ಇಲ್ಲಿ ಇದನ್ನ ತೆಗಿತೀವಲ್ಲ, ಬಿಸಿಲು ಬೀಳುತ್ತೆ.
ಹೌದೌದು.
ಇಲ್ಲ ಅಂದ್ರೆ ಹದ್ದು ಪದ್ದು ಎತ್ಬಿಡ್ತದೆ ಅಂತ ಇನ್ನು ದಪ್ಪ ಆಗೋ ತನಕ ಆಚೆ ಬಿಡಲ್ಲ ನಾವು.
ಓಕೆ. ಈ ಶೆಡ್ಡಲ್ಲೇ ಎಷ್ಟು ಖರ್ಚಾಯ್ತಲ್ಲ ಸರ್ ನಿಮ್ಮದು?
ಸರ್ ಇದು ಬಂದು 10 ಅಡಿ 21 ಅಡಿ ಇದೆ.
ಹ್ಞೂ
ಇದೊಂದು 40,000 ಆಯ್ತು ಈಗ ರೀಸೆಂಟ್ ಆಗಿ ಮಾಡ್ಸಿದ್ದು.
ಹ್ಞೂ ಹ್ಞೂ.
ಹಳೆ ಶೆಡ್ಡು ನಮ್ದೇ ಇತ್ತು ಅವಾಗ, ನಮ್ ತಾತವ್ರು ಮಾಡಿದ್ದೇನೆ, ಅದ್ರಲ್ಲೇ ಮಾಡ್ತಿದ್ವಿ.
ಅದೇ.
ಅದ್ಬಿಟ್ಟು ಈಗ 4 ವರ್ಷ ಹಿಂದೆ ಗ್ರಾಮ ಪಂಚಾಯತ್ ಒಂದು 19,000 ಕೊಟ್ಟು ನಮ್ದೇ ಆಲೆ ಮನೆದ ಹಳೆ ಗೋಡೆ ಇತ್ತು, ಹಂಚೆಲ್ಲ ಇತ್ತು.
ಹ್ಞೂ.
ಅದಕ್ಕೇನೋ ಒಂದ್ 20,000 ಹಾಕಿ ಒಂದ್ 40,000 ರೂಪಾಯಲ್ಲಿ ಅದೊಂದ್ ಚಿಕ್ಕ ಮಾಡ್ಕೊಂಡಿದ್ವಿ.
ಸರ್, ಇದು ನಾಟಿ ಕೋಳಿ ಇದು ಏನು ಬೆಳಗ್ಗೆಯಿಂದ ಸಂಜೆವರೆಗೆ ಇರುತ್ತೆ ಕೆಲಸ ಏನು ಸಿಂಪಲ್?
ಏನಿಲ್ಲ ಸರ್, ಹಾಫ್ ಅನ್ ಅವರ್ ಕೆಲಸ.
ಹಾಂ.
ನಾವೀಗ ಬೆಳಿಗ್ಗೆದಿಲ್ ಕೆಲಸ ಮಾಡ್ಬಿಟ್ಟು ನಾವು ಬೇರೆ ಫೈನಾನ್ಸ್ ಅಲ್ಲಿ ಕೆಲಸ ಮಾಡಕ್ ಹೋಗ್ತೀವಿ.
ಹ್ಞೂ ಹ್ಞೂ.
ಇದು ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇರೋದು.
ಇದು ಫೀಡ್ ಹಾಕ್ಬಿಟ್ಟು ತಿರ್ಗಾ ಸಂಜೆ ಒಂದ್ಸಲ.
ಬೆಳಿಗ್ಗೆ ಎದ್ದು ನೀರು ಮೇವು ಹಾಕ್ಬಿಟ್ಟು ನೋಡ್ಬಿಟ್ಟು ಟಾರ್ಪಲ್ ಇಳಿಸ್ಬಿಟ್ಟು ಹೋದ್ರೆ, ಇನ್ ಸಂಜೆ ಬಂದು ನೀರು ಮೇವು ಹಾಕ್ಬಿಟ್ಟು ಟಾರ್ಪಲ್ ಎತ್ಬಿಟ್ಟು ಲೈಟ್ ಹಾಕ್ಬಿಟ್ರೆ ಮುಗೀತು ಅಷ್ಟೇ ಸರ್, ಇನ್ನೇನಿರಲ್ಲ.
ಹಾಂ. ಹ್ಞೂ.
ಇದಕ್ಕೇನ್ ಫುಲ್ ಟೈಮ್ ಇರ್ಬೇಕಂತ ಏನಿಲ್ಲ. ಆಮೇಲೆ ಮನೆ ಪಕ್ಕ ಇರೋದ್ರಿಂದ ಅಪ್ಪ ಅಮ್ಮ ಇಲ್ಲೇ ಇರ್ತಾರೆ.
ಹ್ಞೂ ಹ್ಞೂ.
ಯಾರಾದ್ರೂ ಕೋಳಿಗೆ ಬಂದ್ರೆ ಅವ್ರೇನ್ ಕೋಳಿ ಎಲ್ಲ ಕೊಟ್ಕೊಂತಾರೆ.
ಅದೇ ಒಂದು ಪಾರ್ಟ್ ಟೈಮ್ ಥರ ಮಾಡ್ಕೊಬೋದು.
ಪಾರ್ಟ್ ಟೈಮ್ ತರ ಮಾಡ್ಬೋದು.
ಲಾಭ ಇದೆ ಸರ್ ನಾಟಿ ಕೋಳಿಲಿ?
ಇದೆ ಸರ್, ಲಾಭ ಇದೆ.
ಹಾಂ. ಲಾಭ ಇಲ್ಲ ಲಾಸು ಹಂಗೆ ಅಂತ ಹೇಳ್ತಾ ಇರ್ತಾರೆ.
ನಾವ್ ಹೆಂಗ್ ಮಾಡಿದ್ರೆಲ್ಲ ಯಾಕೆ ಸರ್ ಲಾಸ್ ಆಗುತ್ತೆ?
ಹೌದು.
ನಾವ್ ಮಾಡ್ಬೇಕಷ್ಟೇ.
ಹ್ಞೂ ಹ್ಞೂ
ಲಾಸ್ ಆಗತ್ತೆ ಎಲ್ಲ, ಬಿಸ್ನೆಸ್ ಅಂದ್ಮೇಲೆ ಲಾಭ ನಷ್ಟ ಎಲ್ಲ ಇದ್ದಿದ್ದೇನೆ.
ಹ್ಞೂ.
ನಮ್ದು ಈಗ ಲಾಸ್ಟ್ ಟೈಮ್ 350 ಮರಿ ಸತ್ತೋಯ್ತು, ಏನ್ ಮಾಡಕ್ಕಾಗತ್ತೆ?
ಹೌದು. ಹ್ಞೂ ಹ್ಞೂ.
ಹಂಗ ಅನ್ಕೊಂಡು ಬಿಟ್ಬಿಟ್ರೆ ಆಗ್ಬಿಡುತ್ತಾ
ಸರ್, ಇದು ಕಾಯಿಲೆ ಅಂದ್ರೆ ಯಾವ್ದು ಬರುತ್ತೆ ಸರ್ ನಿಮ್ಗೆ?
ಸರ್? ಕಾಯಿಲೆ ಅಂದ್ರೆ ಕಣ್ ಮುಚ್ಕೊಳ್ಳೋದು, ಕಣ್ಣೆಲ್ಲ ನೀರ್ ತುಂಬ್ಕೊಳ್ಳೋದು ಈ ತರ ಬರುತ್ತೆ.
ಹಾಂ. ಹ್ಞೂ.
ಆಮೇಲೆ ಒಂದ್ಸಲ ಹೇಳಕ್ ಆಗಲ್ಲ, ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡುತ್ತೆ ಮರಿಗಳು.
ಹೌದು.
ಆಮೇಲೆ ಹಿಂಗೆ ಸುಕ್ರಿಸ್ಕೊಂಡ್ ಕೂತ್ಕೊಬಿಡುತ್ತೆ, ಗುಂಗುರು ರೋಗ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ನಮಗ್ ಬಂದಿರೋದು ಅಷ್ಟು, ಅದ್ಬಿಟ್ಟು ಬೇರೆ ಏನಿಲ್ಲ.
ಅದೇ.
ಜಾಸ್ತಿ ಮರಿಲ್ ಸಾಯೋದು ಅಂದ್ರೆ ತುಳ್ದಾಡ್ಕೊಂಡ್ ಸಾಯ್ತದೆ, ಒಂದ್ರ ಮೇಲೆ ಒಂದು ಅದಿಕೊಂಡು.
ಹ್ಮ್
ಯಾಕೆಂದ್ರೆ ಲೈಟ್ ಟೆಂಪರೇಚರ್ ಇಲ್ಲ ಅಂದಾಗ್ಲೇ ಅದು ಜಾಸ್ತಿ ಸಾಯೋದು.
ಹ್ಮ್
ಇನ್ ದೊಡ್ಡ ಕೋಳಿಲ್ ಸತ್ರೆ ಅದೊಂದು ತುಗಿಡಿಸ್ಕೊಂಡು ಮತ್ತೆ ಕಫ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಕಫ ಆದಾಗ ಬಾಯಲ್ಲೆಲ್ಲ ಜೊಲ್ ತರ ಬರುತ್ತೆ. ಆಮೇಲೆ ಕಣ್ಣ ಎಲ್ಲ ಮುಚ್ಕೊಂಡು ನೀರ್ ತುಂಬ್ಕೊಬಿಡುತ್ತೆ. ಆ ತರ ಆದಾಗ ಸ್ವಲ್ಪ ವೆಯ್ಟ್ ಲಾಸ್ ಆಗ್ಬಿಡುತ್ತೆ, ತೂಕ ಬರಲ್ಲ ಕೋಳಿ.
ಹ್ಮ್ ಹ್ಮ್.
ಅವಾಗ ಸ್ವಲ್ಪ ಸಾಯೋ ಚಾನ್ಸಸ್ ಇರುತ್ತೆ
ಅದೇ ಸರ್, ಇದು ನೀವು ಬರೇ ಚಿಕ್ಕ ಮರಿಗಳು ಸಾಕಣೆ ಬೆಸ್ಟಾ, ಇದು ದೊಡ್ಡ ಮರಿ ಮಾಡಿ?
ಸರ್. ಎರಡು ಮಾಡ್ಬೇಕು, ಯಾಕಂದ್ರೆ ಈಗ ಚಿಕ್ಕ ಮರಿ ಸಾಕ್ತಿವಿ, ಸೇಲ್ ಆಗಿಲ್ಲ, ದಪ್ಪ ಮಾಡ್ತೀವಿ ಅಂದ್ರೆ ನಮ್ದು ಅವಾಗಿಂದ ದಪ್ಪ ಕೋಳಿ ಸೇಲ್ಸ್ ಜಾಸ್ತಿ ಇದೆ ಇದು.
ಹಾ, ಹೌದು. ಹ್ಮ್. ಅಂದ್ರೆ ಇದ್ರಾಗೆಲ್ಲ ಅದ್ರಾಗ ತಗೊಂಬೋದು ಲಾಭ ಅಂತ.
ಈಗ ಮಾಡ್ಬೋದು. ಆಮೇಲೆ ನಮ್ದು ಮರಿ ಸೇಲ್ ಜಾಸ್ತಿ, ನಮ್ಗೆ ಈಗ 2 ವರ್ಷದಿಂದ ಮರಿ ಸೇಲ್ ಆಗಿರೋದು.
ಹ್ಮ್.
4 ವರ್ಷದಿಂದ ನಮ್ಗೆ ದೊಡ್ಡ ಕೋಳಿನೇ ಚೆನ್ನಾಗಿ ಬಿಸ್ನೆಸ್. ಯಾಕಂದ್ರೆ ಎರಡು ಇರ್ಬೇಕು, ನಮ್ ದಪ್ಪ ಕೋಳಿ ತಿನ್ನಕ್ಕೆ ಕೇಳಕ್ ಬರ್ತಾರೆ, ಅವಾಗ ಅದನ್ನ ಜಾಸ್ತಿ ಸೇಲ್ ಮಾಡೋದು.
ಹೌದು. ಹ್ಮ್
ಎರಡು ಇದ್ದಾಗ ಏನಾಗುತ್ತೆ, ಅದನ್ನ ತಗೊಳಕ್ ಬರೋರು ಇದನ್ನ ತಗೋತಾರೆ, ಇದನ್ನ ತಗೊಳಕ್ ಬರೋರು ಅದನ್ನ ತಗೊಂತಾರೆ.
ಹ್ಮ್. ಹೌದು.
ಹಂಗೆ ಈಗ ಇದನ್ನ ಉಳ್ಕೊಂಡಿದ್ದೆ ದಪ್ಪ ಮಾಡ್ತೀವಲ್ಲ, ಅದನ್ನು ಮಾಡ್ತೀವಿ ಹಂಗೆ
ಹ್ಮ್ ಹ್ಮ್. ಸರ್, ನೀವು ಒಂದು ಬ್ಯಾಚಿಗೆ ಎಷ್ಟು ಅಂತ ಎಷ್ಟು ಮರಿ ತರ್ತೀರಾ?
ಸರ್. ಆರ್ಡರ್ ಇದ್ದಂಗೆ ಮಿನಿಮಮ್ 500 ಅಂತ ಹಾಕ್ತೀವಿ, 500 ಹಾಕ್ತೀವಿ.
ಹ್ಮ್.
ಆರ್ಡರ್ ಇದ್ರೆ 800, 1000, 1000 ಮರಿ ಮೇಲೆ ಸಾಕಲ್ಲ.
ಅದೇ ಅದೇ.
ನಮ್ ಸೆಟ್ ಕೆಪಾಸಿಟಿ ಇರೋದು ಅಷ್ಟೇನೆ.
ಹಾ.
ಅದಕ್ಕಿಂತ ಜಾಸ್ತಿ ಸಾಕಿದ್ರೆ, ಯಾಕಂದ್ರೆ ಆರ್ಡ್ರು ಇರುತ್ತೆ, ಬಟ್ ಅವ್ರಿಗೆ ನಾವು ಫಸ್ಟೇ ಹೇಳ್ಬಿಡ್ತೀವಿ ಸರ್ ಇದು ಬೈಬ್ಯಾಕ್ ಆ ಥರ ಏನು ಆಪ್ಷನ್ ಇರಲ್ಲ, ನಿಮ್ ಕೈಲಿ ಸೇಲ್ ಮಾಡೋ ಕೆಪಾಸಿಟಿ ಇದ್ರೆ ಸರ್ ತಗೊಳ್ಳಿ, ನಮ್ಮನ್ ನಂಬ್ಕೊಂಡು ಏನು ಮಾಡಕ್ ಹೋಗ್ಬೇಡಿ, ಹಂಗಿದ್ರೆ ಮಾಡಿ ಅಂತಾನೆ ಹೇಳ್ಬಿಟ್ಟು ನಾವು ಕೊಡೋದು.
ಹ್ಮ್ ಹ್ಮ್ ಹ್ಮ್. ಕೆಪಾಸಿಟಿ ಹಾ. ಅದೇ ಅದೇ ಹೊಸ್ದಾಗಿ ಸ್ಟಾರ್ಟ್ ಮಾಡೋದು ಬೆಟರ್ ಅಂದ್ರೆ ಒಂದು 10,000 ಒಳಗಡೆ ಮಾಡ್ಕೊಂಡ್ರೆ.
ಇಲ್ಲ ಸರ್, ಸ್ಟಾರ್ಟಿಂಗ್ 200-300 ಸಾಕಿದ್ರೆ ಬೆಸ್ಟು.
ಹಾ.
500 ಸಾಕೊಂಡು ಎರಡೆರಡು ಬ್ಯಾಚ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು.
ಹ್ಮ್ ಹ್ಮ್.
ನಾವು ಅಷ್ಟೇನೆ ಬ್ಯಾಚ್ ವೈಸ್ ಬ್ಯಾಚೇ ಮಾಡೋದು, ಯಾವಾಗ್ಲೂ ಇನ್ಕಮ್ ಇರುತ್ತೆ.
ಹೌದು.
ಈಗ ನೀವು 1000 ಸಾಕಿ ಹೋಲ್ಸೇಲ್ ಕೊಟ್ಟಾಗ ನಿಮ್ಗೆ ಲಾಭ ಕಮ್ಮಿ, ರಿಟೇಲ್ ಮಾಡಿದಾಗ ಲಾಭ ಜಾಸ್ತಿ.
ಒಂದೇ ಸಲ ತಗೊಂಬ. ಹ್ಮ್. ಹೌದು
ನೀವು 1000 ಮರಿ ಸಾಕಿ ಏನ್ ಸಂಪಾದನೆ ಮಾಡ್ತೀರಾ, ಅದನ್ನ 300-400 ಕೋಳಿಲೇ ಸಂಪಾದನೆ ಮಾಡ್ಬೋದು.
ಹೌದು. ಅದೇ ಮಾರ್ಕೆಟಿಂಗ್ ನೋಡ್ಕೊಂಡು ಸಾಧನೆ ಮಾಡ್ಬೇಕು.
ಮನೆ ಹತ್ರನೇ ಮಾಡ್ಕೋಬೇಕು ಸರ್, ಒಂದ್ ಬೋರ್ಡ್ ಗೀಡ್ ಹಾಕೊಂಡು ಪಬ್ಲಿಸಿಟಿ ನಾವೇ ಮಾಡ್ಕೊಬೇಕು.
ಹಾ ಹಾ. ಸಿಂಪಲ್ ಆಗಿ, ಹೌದು.
ಇಲ್ಲ ಹೋಲ್ಸೇಲ್ ಕೊಟ್ರೆ ಏನೂ ಸಿಗಲ್ಲ, ರಿಟೇಲ್ ಮಾರಿದ್ರೆ ಲಾಭ.
ಹ್ಮ್ ಹ್ಮ್. ಸರ್, ನಾಟಿ ಕೋಳಿ ನಿಮ್ದು ದೊಡ್ಡದಿದೆಯಲ್ಲ,
ಆ ಕಡೆ
ನಾಟಿ ಕೋಳಿಗೆ ಸಿಂಪಲ್ ಆಗಿದ್ರೆ ಬೆಸ್ಟ್ ಅಲ್ಲ ಸರ್?
ಸಿಂಪಲ್ ಇದೆ ಸಾಕು ಸರ್. ಏನಂದ್ರೆ ಡೋರ್ ಒಂದು ನೀಟಾಗಿರ್ಬೇಕು, ಈ ಕಿರ ಗಿರ ಅವು ಏನು ಹೋಗ್ದಿರೋ ತರ ಅದೊಂದಿದ್ರೆ ಸಾಕು ಸರ್, ಇನ್ನೇನ್ ಬೇಡ
ಹ್ಮ್. ಹೌದು, ಫೀಡು ಅಷ್ಟು ಜಾಸ್ತಿ ಕೇಳಲ್ಲ ಸರ್ ನಾಟಿ ಕೋಳಿ?
ಸರ್. ಅಷ್ಟೊಂದೇನ್ ಕೇಳಲ್ಲ ಸರ್ ನಾಟಿ ಕೋಳಿ.
ಹಾ ಹಾ. ಇದೆಲ್ಲ ಎಷ್ಟು ತಿಂಗಳು ಸರ್ ಮರಿ?
ಇದು 3 ತಿಂಗಳು ಸರ್, 3 ತಿಂಗಳು, ಒಂದ್ 85 ದಿನ ಆಗಿದೆ, ಇನ್ನೊಂದ್ ವೀಕ್ ಕಡಿಮೆ 3 ತಿಂಗಳಿಗೆ.
ಹಾಂ ಹಾಂ ಹಾಂ. ವೆಯ್ಟ್ ಎಷ್ಟು ಬರ್ಬೋದು ಸರ್?
ಯಾಟೆ ಎಲ್ಲ ಸರ್ ಒಂದ್ 800 ಗ್ರಾಮ್ 900 ಗ್ರಾಮ್ ಬರ್ತೈತೆ ಯಾಟೆ.
ಹಾಂ.
ಹುಂಜ ಎಲ್ಲ ನಿಮ್ಗೆ 1 kg 100 100 ಬರುತ್ತೆ. 100 ದಿನಕ್ಕಾದ್ರೆ ಸರ್ 1.25 1.5 ಹುಂಜ ಬರುತ್ತೆ.
ಹ್ಮ್.
ಯಾಟೆ 800ರಿಂದ 1 kg ಬರುತ್ತೆ
ಸರ್, ನಾಟಿ ಕೋಳಿ ಎಷ್ಟೇನ ಸರ್ ವೆಯ್ಟ್ ಬರೋದು?
ಸರ್. ಮ್ಯಾಕ್ಸಿಮಮ್ ನಾವು ಸಾಕಿರೋ ಹಂಗೆ 1.75 kg ತನಕನೂ ಬರುತ್ತೆ ಹುಂಜ, 1.5 1.75 kg ತನಕ.
ಹ್ಮ್
ಅಂದ್ರೆ ಒಂದ್ 7-8 ತಿಂಗಳು ಆಗ್ಬೇಕು 1.75 kg ಬರ್ಬೇಕಂದ್ರೆ.
ಹ್ಮ್.
1.25 1.5 kg 4 ತಿಂಗಳು 5 ತಿಂಗಳು ಒಳಗಡೆನೆ ಬಂದ್ಬಿಡುತ್ತೆ. ನಾವ್ ಹೆಂಗ್ ಫೀಡ್ ಕೊಡ್ತೀವಿ, ಫುಲ್ಲಿ ಫೀಡ್ ಆದ್ರೆ 4 ತಿಂಗಳಿಗೆಲ್ಲ 1.5 ಕೆಜಿ ಬರುತ್ತೆ.
ಹ್ಮ್.
ನಾವು ಸ್ವಲ್ಪ ಮೇವು ಕಂಟ್ರೋಲ್ ಮಾಡ್ಕೊಂಡು ಈ ಸೊಪ್ಪು ಗಿಪ್ಪು ಹಾಕ್ತೀವಿ ನಾವು. ಈ ನುಗ್ಗೆ ಸೊಪ್ಪು ಮತ್ತೆ ಸಿಮುಲ್ ಅವೆಲ್ಲ ಹಾಕೊಂತೀವಿ. ಸ್ವಲ್ಪ ತರಕಾರಿ ಪರ್ಕಾರಿ ಉಳಿದಿದ್ದು ಹಾಕ್ತಿವಿ. ಈ ತರ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಲೇಟಾಗಿ ಬರುತ್ತೆ. ಫುಲ್ಲಿ ಫೀಡ್ ಕೊಟ್ರೆ 100 ದಿನಕ್ಕೆ ಆಲ್ಮೋಸ್ಟ್ ಅಲ್ಲಿ 1.25 ಕೆಜಿ ಎಲ್ಲ ಬಂದಿರುತ್ತೆ. ಅವಾಗಿಂದ ಮಾರಕ್ ಸ್ಟಾರ್ಟ್ ಮಾಡ್ತೀವಿ. ಒಂದ್ 4 ತಿಂಗಳಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಸರ್, ಇವೆಲ್ಲ ನೀವು ಮರಿ ತಂದು ದೊಡ್ಡದು ಮಾಡಿರೋದು?
ಆ ಮರಿ ತಂದು ದೊಡ್ಡ ಮಾಡಿ ಅಲ್ಲಿ ಇದೆಯಲ್ಲ ಆ ಶೆಟ್ ಅಲ್ಲಿ ಉಳ್ಕೊಂಡಿರೋದನ್ನ ತಂದಿಲ್ಲ ಹಾಕೊಂಡು ದಪ್ಪ ಮಾಡಿರೋದು.
ಹಾಂ ಹಾಂ. ಒಂದೊಂದ್ಸಲ ನೀವು ಮರಿಗಳು ಎಲ್ಲ ಸೇಲ್ ಆದ್ರೆ ನೀವು ದೊಡ್ಡದೇನು ಮಾಡೋದು?
ದೊಡ್ಡದೇನ್ ಮಾಡ್ತೀವಿ ಆ ಟೈಮಲ್ಲಿ, ನಾವೇ ಕೊಟ್ಟಿರ್ತೀವಲ್ಲ ಮರಿ, ಅವ್ರೇ ಯಾರಾದ್ರೂ ಕೊಡ್ತೀವಿ ಸರ್ ಬೇಕಾ ತಗೊಳ್ಳಿ ಅಂತಂದ್ರೆ ಅವ್ರ ಹತ್ರ ತಗೊಂಡ್ಬಿಡ್ತೀವಿ.
ನಿಮ್ದು ಏನಾನ ಮಾರ್ಕೆಟಿಂಗ್ ಐತಾ ನಿಮ್ ಕಡೆ ಅಂತ?
ಸರ್ ನಮ್ ಕಡೆಯಿಂದ ನಾವ್ ಎಷ್ಟ್ ಕೈಲಾದಷ್ಟು ಮಾಡ್ತೀವಿ ಅಷ್ಟೇ. ನಾವೇ ನಿಮ್ಗೆ ಬೈಬ್ಯಾಕ್ ಮಾಡ್ತೀವಿ, ನಾವ್ ಫುಲ್ ಸಪೋರ್ಟ್ ಮಾಡ್ತೀವಿ, ಆ ತರ ಏನಿರಲ್ಲ ಸರ್.
ಹಾ.
ನಮ್ಗೆ ಇಷ್ಟೇ ಮರಿ ತಗೋಬೇಕು ಅಷ್ಟೇ ಮರಿ ತಗೋಬೇಕು ಅಂತಾನೆ ಇಲ್ಲ.
ಹ್ಮ್.
ಅವ್ರ ಒಂದ್ ಮರಿ ಕೇಳಿದ್ರು ಕೊಡ್ತೀವಿ, 10 ಮರಿ ಕೇಳಿದ್ರು ಕೊಡ್ತೀವಿ, ಆ ತರ
ಹ್ಮ್. ಅದೇ ಮಾರ್ಕೆಟಿಂಗ್ ಇಲ್ಲ, ತಗೊಂಡೋಗಿ ನೀವು ಮಾಡ್ಕೊಬೋದು.
ಅವ್ರು ಮಾಡ್ಕೋಬೇಕು.
ಮಾಡ್ಕೊಂಡು.
ನಮ್ಗೆ ಯಾರು ಕೇಳ್ಕೊಂಬಂದ್ರೆ 100-200 ಕೋಳಿ ಬೇಕು ಅಂತ ಕೇಳಿದವ್ರಿಗೆ ನಂಬರ್ ಕೊಟ್ಟು ಸರ್ ಇಂಥ ಕಡೆ ಇದೆ ಅಂದ್ಬಿಟ್ಟು ಏನೋ ಕಳಿಸ್ಬೋದು.
ಹ್ಮ್. ಹ್ಮ್.
ಬಟ್ ನಾವೇ ನಿಮ್ಗೆ ಫುಲ್ ಸಪೋರ್ಟ್ ಮಾಡ್ತೀವಿ, ನಾವೇ ಮಾರ್ಕೆಟಿಂಗ್ ಮಾಡ್ತೀವಿ, ಆ ತರ ಏನು ಒಪ್ಪಿರಲ್ಲ ಸರ್.
ಇವಾಗ ಹೊಸ್ತ ಮಾಡಿದವ್ರಿಗೆ ಸರ್, ಮರಿ ಚಿಕ್ಕ ಎಷ್ಟು ದಿನದಿಂದ ಸಾಕ್ಬೇಕು?
ಹಾ ಸರ್, ಫಸ್ಟ್ ಮಾಡೋರ್ಗೆ ಒಂದ್ ತಿಂಗಳು ಮರಿ ತಗೊಂಡ್ ಸಾಕಿದ್ರೆ ಒಳ್ಳೇದು. ಯಾಕೆಂದ್ರೆ ಅವ್ರ ಮರಿನ ಯಾವ ತರ ಸಾಕ್ಬೇಕಂತ ಏನು ಗೊತ್ತಿರಲ್ಲ.
ಹೌದು.
ಈಗ ಒಂದ್ ತಿಂಗಳು ಮರಿ ಆದ್ರೆ ವ್ಯಾಕ್ಸಿನ್ ಎಲ್ಲ ಮುಗ್ದಿರುತ್ತೆ, ಏನು ಅಷ್ಟೊಂದು ಕಾವು ಈಟೆಲ್ಲ ಕೊಡುವಂತ ಅವಶ್ಯಕತೆ ಇರಲ್ಲ.
ಹ್ಮ್. ಹ್ಮ್.
ಅವ್ರು ತಗೊಂಡೋಗಿ ಆರಾಮಾಗಿ ಆಚೆ ಬಿಟ್ಟು ಸಾಕೋತೀವಿ ಅಂದ್ರೆ ಸಾಕೋಬಹುದು, ಫೀಡ್ ಹಾಕೊಂಡು ಸಾಕೋತೀವಿ ಅಂದ್ರೆ ಸಾಕೋಬಹುದು, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಹೆಚ್ಚು ಕಮ್ಮಿ ಒಂದ್ 200 ಗ್ರಾಮ್ ಬಂದಿರುತ್ತೆ, 150ರಿಂದ 200 ಗ್ರಾಮ್ ಇರುತ್ತೆ ಮರಿ.
ಹ್ಮ್.
ಆರಾಮಾಗಿ ತಿರ್ಗಾಡ್ಕೊಂಡು ಮೇಯುತ್ತೆ, ಏನ್ ಸಮಸ್ಯೆ ಇರಲ್ಲ
ಸರ್, ನೀವು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಸರ್?
ಸರ್. ನಾವು ಮಂತ್ಲಿ ಮಂತ್ಲಿ 500 ಮರಿ ಬಿಡ್ತಾ ಇರ್ತೀವಿ ಸರ್.
ಹಾಂ.
500 ಮರಿ ಬಿಡ್ತೀವಿ, ಸೇಲ್ ಆದ್ರೆ ಅಷ್ಟನ್ನು ಮಾರ್ತೀವಿ.
ಹ್ಮ್.
ಇಲ್ಲ ಉಳ್ಕಂತಂದ್ರೆ ಈ ತರ ಮಾಡ್ತೀವಿ. ಇಲ್ಲ ಒಂದ್ ಸ್ವಲ್ಪ ಆರ್ಡರ್ ಜಾಸ್ತಿ ಇದ್ರೆ 800 1000 ಈ ತರನು ಹಾಕ್ತಿವಿ
ಸರ್, ಈ ನಾಟಿ ಕೋಳಿಯಲ್ಲಿ ಲಾಭ ನಷ್ಟ ಯಾವ ಥರ?
ಸರ್. ಆಲ್ಮೋಸ್ಟ್ ಎಲ್ಲ ಲಾಭನೇ, ನಷ್ಟ ಅಂದ್ರೆ ಏನು ಆಗಲ್ಲ ಸರ್. ನಮ್ಗೆ ಮಾಡಿರೋದಕ್ಕೆ ಏನು ಪ್ರಾಫಿಟ್ ಸಿಗಲ್ಲ, ಅಸ್ಲಾಗತ್ತೆ.
ಹ್ಮ್.
ನಷ್ಟ ಅಂತ ಆದ್ರೆ ದೊಡ್ಡ ಮೊಟ್ಟದಲ್ಲಾದ್ರೆ ಅಮ್ಮ ಮಾರೋ ಒಂದ್ 20,000 30,000 ಲಾಸ್ ಆಗುತ್ತೆ ಅಷ್ಟೇ ಸರ್.
ಹ್ಮ್.
ಅಂದ್ರೆ ನಾವು ಮಾಡ್ತಿರೋ ಇದ್ರಲ್ಲಿ ಬೇರೆಯವ್ರು ದೊಡ್ಡದಾಗ್ ಮಾಡೋರು ಲಾಭ ನಷ್ಟ ಅವ್ರಿಗೆ ಗೊತ್ತಿರುತ್ತೆ.
500.
ನಮ್ ಇದ್ರಲ್ಲಿ ನಾವ್ ಮಾಡ್ತಿರೋದ್ರಲ್ಲಿ ಅಮ್ಮಮ್ಮ ಅಂದ್ರೆ ನಮ್ಗೆ ನಷ್ಟ ಆಗಿದೆ ಅಂದ್ರೆ ಒಂದ್ 15-20 ಸಾವಿರ ಒಂದ್ ಬ್ಯಾಚ್ ಆಗಿದೆ. ಅದ್ ಬಿಟ್ರೆ ಯಾವ ಬ್ಯಾಚು ಅಷ್ಟೊಂದ್ ಆಗಿಲ್ಲ. ಕೊನೆಗೆ ಲಾಭ ಸಿಗ್ತಾನೆ, ಅಸ್ಲಂತೂ ಆಗಿದೆ
ತಿಂಗಳಿಗೆ 500 ಮರಿಯಿಂದ ಎಷ್ಟು ಸಿಗ್ಬೋದು ಸರ್?
ಸರ್. 500 ಮರಿ ಸಾಕಿದ್ರೆ ನಮ್ ಮಿನಿಮಮ್ ಒಂದ್ 15,000 ರೂಪಾಯಿ ಮೋಸ ಇಲ್ಲ ಸರ್ ಮರಿಲಿ.
ಆರಾಮಾಗಿ ಒಂದು ಪಾರ್ಟ್ ಟೈಮ್ ಆಗಿ 15,000 ಆರಾಮಾಗಿ ಮಾಡ್ಕೊಬೋದು.
ಮಾಡ್ಬೋದು ಸರ್. ಅದು ಸಪ್ರೇಟ್ ಇರುತ್ತೆ. ಇನ್ ದೊಪ್ಕೊಳ್ಳಿ ಇದು ಹೆಂಗ್ ಸೇಲ್ ಆಗುತ್ತೆ ಅದು ಇದ್ರ ಮೇಲೆ ಡಿಪೆಂಡ್.
ಹ್ಮ್.
ಎರಡರಿಂದ ನಮ್ಗೊಂದ್ 25,000 ರೂಪಾಯಿ ಏನ್ ಮೋಸ ಇಲ್ಲ.
ಓಕೆ.
ಚೆನ್ನಾಗಿ ಸೇಲ್ ಆದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ.
ಅದೇ.
ಈಗ 1000 ಮರಿ ಆರ್ಡರ್ ಬಂತು ಅಂದ್ರೆ ಒಂದ್ 20,000 22,000 ಈ ತರ ಸಿಗುತ್ತೆ
ಹ್ಮ್. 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 ನಾಟಿ ಕೋಳಿ ಬಿಟ್ಟು ಬೇರೆ ಯಾವ್ದಾದ್ರು ಸಾಕಿದ್ರೆ ಸರ್?
ಸರ್.
ಅದು ತೋರಿಸ್ತೀರಾ?
ಗಿರಿರಾಜ ಇಲ್ಲಿ ಕೋಳಿ ಇದೆ.
ಸರ್, ನಾಟಿ ಕೋಳಿಗೂ ಇದು ಕಂಪೇರ್ ಮಾಡ್ಕೊಂಡ್ರೆ ಯಾವ ಥರ ಸರ್ ಇದು?
ಸರ್ ಇದು ಮೀಟ್ ಪರ್ಪಸ್ಗೆ ಸರ್, ಮಾಂಸಕ್ಕೆ.
ಹಾಂ.
ಹಾ, ಮಾಂಸಕ್ಕೆ ಅಂತಾನೆ ಇಟ್ಟಿರೋ ಬ್ರೀಡ್ ಸರ್ ಇದು.
ಹ್ಞೂ ಹ್ಞೂ
ಮೊಟ್ಟೆನೂ ಚೆನ್ನಾಗ್ ಬರುತ್ತೆ, ಮೊಟ್ಟೆ ಸೈಜ್ ಬರುತ್ತೆ.
ಓಕೆ.
ಇದು ಮೊಟ್ಟೆನೂ ಒಂದು 200ರಿಂದ 220, 230 ತನಕ ಕೊಡುತ್ತೆ ಅಂದಿದ್ರೆ ಅದ್ರ ಬಗ್ಗೆ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಮಾಂಸದ ಪರ್ಪಸ್ಗೆ ಇದು ಬೇಡ ಬೆಟ್ರು ಅಂತ ಹೇಳ್ತೀರಾ?
ಒಟ್ಟಲ್ಲಿ ಮಾಂಸ ಅಂತೂ ಚೆನ್ನಾಗಿ ಗ್ರೋತಿಂಗ್ ಬರುತ್ತೆ. ಮಾಂಸಕ್ಕೆ ಮಾಡೋದು ಗಿರಿರಾಜ ಸೂಪರ್.
ಹಾಂ, ಇದು ನಾಟಿ ಕೋಳಿ ಥರನೇ ಚುರುಕಿರುತ್ತೆ ಹಂಗೆ?
ಯಾಕೆ ಇಲ್ಲ ಸರ್, ಆಕ್ಟಿವ್ ಏನಿರಲ್ಲ, ಆಕ್ಟಿವ್ ಇರಲ್ಲ ಅಷ್ಟೊಂದು, ಅಷ್ಟು ಅದ್ರಲ್ಲಿ ಅರ್ಧನೂ ಆಕ್ಟಿವ್ ಇರಲ್ಲ.
ಆಕ್ಟಿವ್ ಇರಲ್ಲ, ಅಷ್ಟೊಂದು ಇರಲ್ಲ. ಹಾಂ,
ಇದಂದ್ರೆ ಜಾಸ್ತಿ ತಿನ್ನತ್ತೆ, ಫೀಡ್ ಜಾಸ್ತಿ ತಿನ್ನತ್ತೆ ಮೇವು.
ಫೀಡ್ ಜಾಸ್ತಿ ಬೇಕಾಗುತ್ತೆ. ಹ್ಞೂ
ಇದು ಚೆನ್ನಾಗಿ ತಿಂದಷ್ಟು ಚೆನ್ನಾಗಿ ದಪ್ಪ ಆಗುತ್ತೆ.
ಹಾಂ ಹಾಂ.
ಇದು ಮಾಂಸದ ಪರ್ಪಸ್ಗೆ ಚೆನ್ನಾಗೈತೆ ಸರ್.
ಸರ್, ನೀವು ಎಷ್ಟು ತೊಗೊಂಬಂದಿದ್ದೀರಾ?
ಸರ್ ಇದು ಲಾಸ್ಟ್ ಬ್ಯಾಚ್ 500 ಹಾಕಿದ್ವಿ, ಆರ್ಡರ್ ಇತ್ತು ಮರಿ, ಕೊಟ್ಟು ನಮ್ಮ ಮನೆಗೆ ಒಂದು ಇಟ್ಕೊಂಡಿದ್ವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಬಾಯ್ಲರ್ ತಗೊಂಡ್ ತಿನ್ನೋದಕ್ಕಿಂತ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹೆಂಗಿದ್ರು ನಮ್ಮ ಹತ್ರನೇ ಜಾಗ ಐತಲ್ಲ, ಇಲ್ಲೇ ಬಿಟ್ಕೊಂಡಿದ್ವಿ ಸರ್.
ಹ್ಞೂ ಇವು ಎಷ್ಟು ತಿಂಗಳು ಸರ್ ಅಲ್ಲಿ?
ಇದು 3 ತಿಂಗಳಾಗಿದೆ ಸರ್, ನಿನ್ನೆಗೆ 20ನೇ ತಾರೀಕು 3 ತಿಂಗಳು.
ಇವೆಲ್ಲ ಒಂಜನ ಸರ್?
ಆ ಹುಂಜ ಎಲ್ಲ ಹುಂಜ ಒಂದೇ ಒಂದ್ ಏಟ್ ಐತೆ ಅಷ್ಟೇ.
ಹಾಂ ಹಾಂ. ಮೊಟ್ಟೆ ಇಡುತ್ತಾ?
ಇನ್ನೂ 2.5 ತಿಂಗಳು ಬೇಕು ಸರ್.
ಹ್ಞೂ ಹ್ಞೂ
ಇವಾಗ 3 ತಿಂಗಳಾಗೈತೆ, 5.5-6 ತಿಂಗಳಿಗೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ
ಹ್ಞೂ. ಅದೇ ಇದು ಬರೀ ಇದು ಫೀಡ್ ಮಾತ್ರ ತಿನ್ನೋದು ಹೊರ ಇದು ಬೇರೆ?
ಸರ್. ಏನ್ ಹಾಕಿದ್ರು ತಿನ್ನತ್ತೆ.
ಹಾಂ.
ನಾವ್ ಇದು ನೋಡೋಣ ಮ್ಯಾಕ್ಸಿಮಮ್ ವೆಯ್ಟ್ ಎಷ್ಟು ಬರುತ್ತೆ ಚೆಕ್ ಮಾಡೋಣ, ಎಷ್ಟು ತಿಂಗಳು ಏನೋ ಉದ್ದೇಶಕ್ಕೆ ಬರೀ ಅನ್ಲಿಮಿಟೆಡ್ ಫೀಡ್ ಅಲ್ಲೇ ಸಾಕ್ತಾ ಇದೀವಿ ಇದನ್ನ.
ಹ್ಞೂ ಹ್ಞೂ
ನೋಡೋಣ ವೆಯ್ಟಿಂಗ್ ಎಷ್ಟು ಬರುತ್ತೆ ಎಷ್ಟು ತಿಂಗಳಿಗೆ ಅಂತ.
ಓಕೆ ಸರ್, ಈ ಫೀಡಲ್ಲಿ ಏನೇನು ಇರುತ್ತೆ ಸರ್ ಇದು? ಅದು ಅಷ್ಟೊಂದು ಇರಲ್ಲ, ಅದರಲ್ಲಿ ಶಕ್ತಿ ಇರುತ್ತಲ್ಲ.
ಇಲ್ಲ ಸರ್, ಇರುತ್ತೆ ಸರ್. ಇದು ವೆಜ್, ನಾವು ಹಾಕ್ತಿರೋದು ವೆಜ್ಜು, ನಾನ್ ವೆಜ್ ಹಾಕ್ತಿಲ್ಲ.
ಹಾಂ ಹಾಂ.
ವೆಜ್ ಫೀಡ್ ಅಲ್ಲಿ ಜೋಳ, ಸೋಯಾ, ಬೇರೆ ಅದು ಇದೆಲ್ಲ ಹಾಕಿರ್ತಾರೆ.
ಹ್ಞೂ ಹ್ಞೂ ಇದರಲ್ಲಿ ಎರಡು ಥರ ಇರುತ್ತಾ ನಾನ್ ವೆಜ್?
ನಾನ್ ವೆಜ್ ನಾನ್ ವೆಜ್ ಅಂತ ಇರುತ್ತೆ.
ಹಾಂ.
ನಾನ್ ವೆಜ್ ಅಲ್ಲಿ ನಾವು ಕೇಳಿರೋಂಗೆ ನಾನ್ ವೆಜ್ ಆದ್ರೆ ಈ ಮೀನೊಂದು ಇದ್ ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ನಮ್ಗೆ ಅಷ್ಟೊಂದು ಐಡಿಯಾ, ನಮ್ಗ್ ಯಾರೋ ಹೇಳಿದ ಪ್ರಕಾರ ಫೀಡ್ಸ್ ಅಂಗಡಿಯವರು, ಅದನ್ನ ನಾವ್ ನಿಮ್ಗೆ ಹೇಳ್ತಿದೀವಿ ಅಷ್ಟೇ.
ಅದೇ.
ಅದ್ ಬಿಟ್ರೆ ಇದ್ರಲ್ಲಿ ವೆಜ್ ಅಲ್ಲಿ ಮಾತ್ರ ಸೋಯಾ ಹಾಕ್ತಾರೆ ಜಾಸ್ತಿ.
ಹ್ಞೂ
ಸೋಯಾ ಇರುತ್ತೆ, ಸೋಯಾ, ಜೋಳ, ಇನ್ನು ಏನೇನೋ ಹಾಕ್ತಾರೆ ಸರ್, ನಮ್ಗೆ ಗೊತ್ತಿರೋದಷ್ಟು ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ.
ಸೇಮ್ ಇದು ಬೈಲರ್ಗೆ ಹಾಕೋದೇನಾ, ಇದು ಬೇರೆನಾ ಇದು?
ಬಾಯ್ಲರ್ಗೂ ಬಾಯ್ಲರ್ ಕ್ವಾಲಿಟಿ ಕೊಡಲ್ಲ ಸರ್ ನಮ್ಗೆ.
ಹಾಂ.
ಈಗ ಯಾರೇ ಆದ್ರೂ ಬಾಯ್ಲರ್ ಈಗ 40 ದಿನಕ್ಕೆ ಅಷ್ಟು ತೂಕ ಬರುತ್ತೆ ಅಂದ್ರೆ ಆ ಫೀಡ್ ಹಾಕಿದ್ರೆ ಇದಕ್ಕೇನು ನಾವು 3 ತಿಂಗಳು 4 ತಿಂಗಳು ಸಾಕೋ ಅವಶ್ಯಕತೆ ಇಲ್ಲ, ಇದನ್ನು 2 ತಿಂಗಳಿಗೆಲ್ಲ ಬರ್ಬೇಕು.
ಹ್ಞೂ ಹೌದು.
ಅವರು ಆ ಕ್ವಾಲಿಟಿ ಕೊಡಲ್ಲ, ರಿಟೇಲ್ಗೆ ಬೇರೆ ಕ್ವಾಲಿಟಿ ಕೊಡ್ತಾರೆ. ಅವರು ಟೈಪ್ ಇರುತ್ತಲ್ಲ, ಈಗ ಸುಗುಣ, ವೆಂಕಬ್ಬು ಇವೆಲ್ಲ ಏನ್ ಮಾಡ್ತಾರೆ ಅವರು ಮರಿ ಕೊಟ್ಟು ಮಾಡಿಸ್ತಾರಲ್ಲ, ಅದಕ್ಕೆ ಬೇರೆ ಕ್ವಾಲಿಟಿ ಕೊಡ್ತಾರೆ, ಇದಕ್ಕೆ ಬೇರೆ ಕ್ವಾಲಿಟಿ ಕೊಡ್ತಾರೆ. ಆ ಕ್ವಾಲಿಟಿ ಫೀಡ್ ಬರಲ್ಲ.
ಸರ್, ಇದು ನಾಟಿ ಕೋಳಲ್ಲಿ ಇದು ಸೊಪ್ಪು ಕಟ್ ಮಾಡ್ತೀರಲ್ಲ, ಏನಕ್ಕೆ ಸರ್ ಅದು?
ಹಾ, ಅದೇ ಸರ್, ಇಲ್ಲಿ ನೋಡಿ ಸರ್, ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಕಟ್ ಆಗಿದೆಯಲ್ಲ, ಈ ಕೊಕ್ಕಟ್ ಮಾಡದೆ ಇರೋದಕ್ಕೆ ಈ ತರ ಕಿತ್ಕೊಳ್ಳೋದು.
ಹಾಂ. ಹ್ಞೂ ಹ್ಞೂ
ಇದು ಯಾವ್ದಕ್ಕೂ ಕೊಕ್ಕಟ್ ಆಗೇ ಇಲ್ಲ.
ಹ್ಞೂ
ಇದೇನಾಗ್ತಿದೆ, ಆಡ್ತಾ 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 ನೆಕ್ಸ್ಟ್ ಕೊಕ್ಕಟ್ ಆಗದಿರೋದ್ರಿಂದ ಎಲ್ಲಾನು ಕೀಳತ್ತೆ.
ಸರ್, ಇದು ನಾಟಿ ಕೋಳಿ ಅಂತ ನೀವು ಹೆಂಗೆ ಇದು ನಾಟಿ ಕೋಳಿ ಇಲ್ಲ ಇದು ಬೇರೆ, ಇದು DP cross ಆ ಥರ ಎಲ್ಲ ಬರುತ್ತೆ?
ಸರ್ ನಾಟಿ ಕೋಳಿ ಅಂದ್ರೆ ಹೆಂಗೆ ಅಂದ್ರೆ ಫುಲ್ ಆಕ್ಟಿವ್ ಇರುತ್ತೆ ಸರ್, ಜಾಸ್ತಿ ತೂಕ ಬರಲ್ಲ, ಕಾಲ್ ಸಣ್ಣ ಇರುತ್ತೆ, ಜಾಸ್ತಿ ಉದ್ದನೂ ಇರಲ್ಲ, ಕಾಲು ಉದ್ದ ಇರಲ್ಲ, ದಪ್ಪನೂ ಇರಲ್ಲ.
ಹ್ಮ್. ಹಾಂ.
ಮತ್ತೆ ನೀವು ನೋಡ್ಬೋದು ವೈಟಿಂಗ್ ಜಾಸ್ತಿ ಬರಲ್ಲ.
ತೂಕ ಜಾಸ್ತಿ ಬರಲ್ಲ, ಫುಲ್ ಆಕ್ಟಿವ್ ಇರುತ್ತೆ.
ಆಕ್ಟಿವ್ ಇರ್ತದೆ,
DP cross ಎಲ್ಲ ಇಷ್ಟು ಆಕ್ಟಿವ್ ಬರಲ್ಲ, DP ಕ್ರಾಸ್ ಬರಲ್ಲ, ಗಿರಿರಾಜನ ಆಕ್ಟಿವ್ ಬರಲ್ಲ, ಆಮೇಲೆ ಈ ಶೈನಿಂಗೇ ಬರಲ್ಲ ಅದೆಲ್ಲ.
ಇಷ್ಟು ಆಕ್ಟಿವ್ ಬರಲ್ಲ.
ಇದಾದ್ರೆ ಫುಲ್ ಆಕ್ಟಿವ್ ಇರ್ತದೆ, ಶೈನಿಂಗ್ ಇರುತ್ತೆ, ಆಮೇಲೆ ವೆಯ್ಟ್ ಜಾಸ್ತಿ ಇರಲ್ಲ, ವೆಯ್ಟ್ ಕಮ್ಮಿ ಇರುತ್ತೆ.
ವೇಟ್ ಕಮ್ಮಿ ಇರುತ್ತೆ. ಮ್ಯಾಕ್ಸಿಮಮ್ ಒಂದು ಹುಂಜ ಎಷ್ಟು ಬರುತ್ತೆ?
ಹುಂಜ 1.5 1.75 ಕೆಜಿ ತನಕ ಬರುತ್ತೆ ಸರ್, 1.75 ಕೆಜಿ ತನಕ ಬರುತ್ತೆ. ಯಾಟೆ ಆದ್ರೆ ಮ್ಯಾಕ್ಸಿಮಮ್ 1.25 ಕೆಜಿ ತನಕ ಬರುತ್ತೆ. ಮೊಟ್ಟೆ ಇಡ್ಬೇಕಾದ್ರೆ ಒಂದೊಂದು 1,400 1.5 ತನಕ ಬರುತ್ತೆ. ಮೊಟ್ಟೆ ಸ್ಟೇಜ್ ಅಲ್ಲಿ ವೆಯ್ಟ್ ಬರುತ್ತೆ.
ಬೇಡಿಕೆ ಇದೆಯಲ್ಲ ಸರ್ ನಾವು ನಾಟಿ ಮೊಟ್ಟೆಗೆಲ್ಲ?
ಹಾ, ಬೇಡಿಕೆ ಇದೆ, ಬೇಡಿಕೆ ಸರ್, ಮೊಟ್ಟೆಗೂ ಬೇಡಿಕೆ ಇದೆ. 12 ರೂಪಾಯಿನ ಇದೆ ಮೊಟ್ಟೆಗೆ.
ಹಾಂ ಸರ್. ಸರ್, ಸಿಂಪಲ್ ಆಗಿ ಪಾರ್ಟ್ ಟೈಮ್ ಮಾಡ್ಕೊಂಡ್ರೆ ಬೆಸ್ಟ್ ಅಂತೀರಾ?
ಪಾರ್ಟ್ ಟೈಮ್ ಬೆಸ್ಟ್ ಸರ್, ಮಾಡ್ಬೋದು.
ಹೊಸ ಮಾಡೋರ್ಗೆ ಏನು ಹೇಳ್ತೀರಾ?
ಹೊಸ ಮಾಡೋ ಅಂದ್ರೆ ಫುಲ್ ಟೈಮ್ ಇದಕ್ಕೆ ಇರಬಾರ್ದು.
ಹಾಂ.
ಬೇರೆ ಒಂದೇನಾದ್ರೂ ನಾವು ಒಂದ್ ಬಿಸ್ನೆಸ್ ಇಲ್ಲ ಅಂತಂದ್ರೆ ಕೆಲ್ಸಕ್ಕೆ ಹೋಗ್ತಾನೆ ಮಾಡ್ಕೊಂಡು ಚೆನ್ನಾಗಿ ಇಂಪ್ರೂವ್ ಆಯ್ತು ಅಂದ್ರೆ ಇದ್ರಲ್ಲಿ ಇನ್ವಾಲ್ವ್ ಆದ್ರೂ ಏನ್ ಮೋಸ ಇಲ್ಲ. ಬಟ್ ನೋಡಿ ಮಾಡಿ ಮಾಡ್ಬೇಕು, ಯಾಕೆಂದ್ರೆ ಇನ್ವೆಸ್ಟ್ಮೆಂಟ್ ಒಂದ್ಸಲ ಶೆಡ್ಗೆ ಹಾಕಿದ್ರೆ ಅದು ರೀಪ್ಲೇಸ್ಮೆಂಟ್ ಆಗಲ್ಲ. ಅದಕ್ಕೇನೆ ನಾವು ಸಿಂಪಲ್ ಆಗಿ ಇರೋದ್ರಲ್ಲೇ ಮಾಡ್ತಾ ಇದೀವಿ.
ನಾಟಿ ಕೋಳಿಗೆಲ್ಲ ಸಿಂಪಲ್ ಆಗಿರ್ಬೇಕು, ಬೆಟರ್.
ಇದ್ರೆ ಸಾಕು ಸರ್, ಏನ್ ಬೆಟರ್ ಅಂದ್ರೆ ಒಬ್ರು ಲಾರ್ಜ್ ಅಲ್ಲಿ ಮಾಡ್ತಾರಲ್ಲ, 1,500 2,000 ಕೋಳಿ ಸಾಕ್ತಾರಲ್ಲ,
ಅದ್ ನಾವು ಒಂದೇ ಸಲ ಹೋಗ್ಬಿಟ್ಟು ನಾನು 1000 ಮಾಡ್ತೀನಿ, 1,500, ಅದು ಕಷ್ಟ ಆಗುತ್ತೆ.
ಅವಾಗ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಸಾಕ್ಬೋದು, ಸಾಕೋದ್ ದೊಡ್ಡದಲ್ಲ, ಮಾರ್ಕೆಟಿಂಗ್ ಮಾಡಿ ನಾವು ಸೇಲ್ ಮಾಡಿದ್ರಲ್ಲಿ ಪ್ರಾಫಿಟ್ ತೆಗಿಯೋದು ತುಂಬಾ ಕಷ್ಟ ಆಯ್ತು.
ಅದೇ ಮಾರ್ಕೆಟಿಂಗ್ ಇದ್ರೆ ಮಾಡ್ಬೇಕು.
ಮಾಡ್ಬೋದು, ಅಷ್ಟ್ ಸಾಕ್ತಾ ಸ್ವಲ್ಪ ಕಮ್ಮಿ ಸಾಕಿದ್ರೆ ಪ್ರಾಫಿಟ್ ಜಾಸ್ತಿ. ಈ ಹೋಲ್ಸೇಲ್ ಕೊಟ್ಟಾಗ ನಿಮ್ಗೆ 50 ರೂಪಾಯಿ ಕಮ್ಮಿ ಸಿಗುತ್ತೆ, ಅಂಗಡಿಯವನು 50 ರೂಪಾಯಿ ನಿಮ್ಮ ಹತ್ರ ಕಮ್ಮಿ ತಗೊಂಡು ಅವ್ನು 50 ರೂಪಾಯಿ ಜಾಸ್ತಿ ಮಾಡ್ತಾನೆ. ಈಗ ಅವಾಗ ನಿಮ್ಗೆ 100 ರೂಪಾಯಿ ಸಿಗುತ್ತಲ್ಲ, ಈಗ 50 ರೂಪಾಯಿ ಸಿಗೋ ಜಾಗಕ್ಕೆ 100 ರೂಪಾಯಿ ಸಿಗುತ್ತೆ ನಿಮ್ಗೆ ಪ್ರಾಫಿಟ್. ಅವಾಗ 1000 ಸಾಕೋ ಜಾಗಕ್ಕೆ ನೀವು 500 ಸಾಕೋದು ಸಾಕು, ಇನ್ವೆಸ್ಟ್ಮೆಂಟ್ ಕಮ್ಮಿ, ರಿಸ್ಕ್ ಕಮ್ಮಿ, ಸೇಲ್ ಚೆನ್ನಾಗಾಗುತ್ತೆ ಸರ್.
ಇವಾಗ ಮಾರ್ಕೆಟಿಂಗ್ ಎಲ್ಲ ಏನ್ ರೇಟ್ ಇದೆ ಸರ್ ನಾಟಿ ಕೋಳಿ?
ಈಗ ನಾವು ಮನೆ ಒಬ್ರು ಒಂಥರ ಮಾಡ್ತಾರೆ, ನಾವು ಮನೆ ಹತ್ರ 350 ರೂಪಾಯಿ ಕೆಜಿ ಮಾಡ್ತಿದ್ವಿ. ಸ್ವಲ್ಪ ಜಾಸ್ತಿ ತಗೊಳ್ಳೋರಿಗೆ ಒಂದ್ 10 ರೂಪಾಯಿ 20 ರೂಪಾಯಿ ಕಮ್ಮಿ ಹಾಕೊಡ್ತೀವಿ. ಮನೆ ಹತ್ರನೇ ಬಂದು 20 ಕೆಜಿ 30 ಕೆಜಿ 50 ಕೆಜಿ ತರ ತಗೊಂತಾರೆ, ಅವ್ರಿಗೊಂದು 10 ರೂಪಾಯಿ 20 ರೂಪಾಯಿ ಕಮ್ಮಿ ಹಾಕೊಡ್ತೀವಿ. Okay sir, thank you.